ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರ ತಂದೆ ಇವತ್ತು ಬರಲಿದ್ದಾರೆ. ಸೊ ಡ್ರೋನ್ ಪ್ರತಾಪ್ ಅವರ ತಂದೆ ಬರೋಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ವಾರ ಇದೆಯಲ್ಲ ಫ್ಯಾಮಿಲಿ ವಾರ, ಬಹಳಷ್ಟು ಎಮೋಷನ್ ಆಗಿರುವಂತ ಒಂದು ಪರ್ಫಾರ್ಮೆನ್ಸ್ ಇರುತ್ತೆ. ಜೊತೆಗೆ ಎಮೋಷನ್ ಆಗಿರುವಂತ ಒಂದು ರೀತಿಯಲ್ಲಿ ಕಾರ್ಯಕ್ರಮ ಕೂಡ ಇರುತ್ತೆ, ಸಂಚಿಕೆ ಕೂಡ ಇರುತ್ತೆ. ಏನಕ್ಕೆ ಅಂದ್ರೆ ನಿನ್ನೆ ತಾನೇ ಇವ್ ನಮ್ರತಾ ಅವರ ತಾಯಿ ಬಂದಿರ್ತಾರೆ, ವರ್ತೂರ್ ಸಂತೋಷ್ ಅವರ ತಾಯಿ ಬಂದಿರ್ತಾರೆ. ಸೊ ಬಹಳಷ್ಟು ರೀತಿಯಲ್ಲಿ ಎಮೋಷನ್ ಆಗಿತ್ತು. ನಮ್ರತಾ ಅವರಂತೂ ಬಹಳಷ್ಟು ಕಣ್ಣೀರಾಗ್ಬಿಡ್ತಾರೆ ತಾಯಿಯನ್ನ ನೋಡಿ. ಒಂದೊಳ್ಳೆ ಸಮಯವನ್ನು ಕೂಡ ಕಳೀತಾರೆ. ಈಗ ಡ್ರೋನ್ ಪ್ರತಾಪ್ ಅವರ ಒಂದು ತಂದೆ ಕೂಡ ಬಂದು ಅಪ್ಪ ಮಗನನ್ನ ಒಂದು ಮಾಡಿದಂತ ವೇದಿಕೆ ಯಾವ್ದಪ್ಪ ಅಂದ್ರೆ ಅದುವೇ ಬಿಗ್ ಬಾಸ್. ಸೊ ಈಗಂತಂದ್ರೆ ಬಿಗ್ ಬಾಸ್ ನಲ್ಲಿ ಅದು ಅದ್ಭುತವಾಗಿ ಮೊದಲ ಬಾರಿಗೆ ಡ್ರೋನ್ ಪ್ರತಾಪ್ ಮತ್ತು ಡ್ರೋನ್ ಪ್ರತಾಪ್ ಅವರ ತಂದೆ ಮರಿಮಾದಯ್ಯ ಅಂತ ಅವರ ಹೆಸರು ಒಂದಾಗಿದ್ದಾರೆ. ಯಾಕೆಂದ್ರೆ ತುಂಬಾ ವರ್ಷಗಳಾಗಿದ್ದಂತೆ ಡ್ರೋನ್ ಪ್ರತಾಪ್ ಅವರು ತಂದೆಯೊಟ್ಟಿಗೆ ಅಂದ್ರೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿ ಅಷ್ಟೇ ಭೇಟಿಯಾಗಿ ಸ್ವಲ್ಪ ಮನಸ್ತಾಪ ಜಗಳ ಎಲ್ಲವೂ ಕೂಡ ಇತ್ತು. ಸೊ ಅದಕ್ಕೋಸ್ಕರ ಅಪ್ಪ ಮಗನ್ನ ಈಗ ಒಂದು ಮಾಡಿದ್ದಾರೆ ವೇದಿಕೆ, ಒಂದು ಬಿಗ್ ಬಾಸ್ ವೇದಿಕೆಯಲ್ಲಿ. ಬಹಳಷ್ಟು ಖುಷಿ ಆಗುತ್ತೆ, ಫ್ಯಾನ್ಸ್ಗಳಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನನ್ನ ಮಗ ಗೆಲ್ತಾನೆ ಅನ್ನುವಂತ ಭರವಸೆನ ಇಟ್ಕೊಂಡಿದ್ದಾರೆ. ತುಂಬಾನೇ ಒಚ್ಚು- ಒಳ್ಳೆ ರೀತಿಯಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರ ಒಬ್ಬರ ತಂದೆ. ಬಹಳಷ್ಟು ಖುಷಿ ಆಗುತ್ತೆ.